ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ಮೂಡಿಗೆರೆ ತಾಲೂಕಿನ ಸತ್ತಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳಿಗೆ ಪುಸ್ತಕ, ಪೆನ್, ಪೆನ್ಸಿಲ್ ಹಾಗೂ ಕಲಿಕೆಗೆ ಪೂರಕವಾದ ವಸ್ತುಗಳನ್ನು ವಿತರಿಸಲಾಯಿತು. ಮಧುಕರ್ ಶೆಟ್ಟಿ ಯುವ ಬಳಗದ ಜಿಲ್ಲಾಧ್ಯಕ್ಷರಾದ ಚೌಡಪ್ಪ ಅವರು ಮಾತನಾಡಿ, ಮಕ್ಕಳು ಮಧುಕರ್ ಶೆಟ್ಟಿ ಅವರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆದರ್ಶ ವ್ಯಕ್ತಿಗಳಾಗಿ ಎಂದು ಹೇಳಿದರು.
ಅದಕ್ಕೆ ಮ್ಯಾಮ್ ಹೇಳ್ದಂಗೆ ಕೇಳಬೇಕು, ಅಪ್ಪ ಅಮ್ಮ ಹೇಳ್ದಂಗೆ. ಓಕೆ, ಚೆನ್ನಾಗಿ ಓದ್ತೀರಾ? ನೀವು ಇನ್ನೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಏ ಸ್ಕೂಲ್ಗೆ ಹೋಗ್ದಿರ ಇರೋರಂಥವ್ರನ್ನೆಲ್ಲ ಸ್ಕೂಲ್ ಕರ್ಕೊಂಬನ್ನಿ, ಇದೇ ಸ್ಕೂಲ್ ಕರ್ಕೊಂಬನ್ನಿ. ಓಕೆ, ನಮ್ಮ ಮಕ್ಕಳ ಮಕ್ಕಳೇ
ಮಕ್ಕಳೇ ಕರ್ಕೊಂಬರೋದು. ಇಂಥ ಮನೇಲೇ ಇದಾವೆ ಅಂತ ನಮಗೆ ಬಂದು ಕ್ಲೂ ಕೊಡ್ತಾರೆ, ನಾವು ಹಿಂದೆ ಫಾಲೋ ಮಾಡೋದು ನಮ್ದು ಕೆಲಸ.
ಓ, ಹೌದಾ? ಹಂಗಾದ್ರೆ ನೆಕ್ಸ್ಟ್ ನಾನು ಯಾವತ್ತೂ ಮರೆಯಲ್ಲ, ಆಯ್ತಾ? ಪ್ರತಿ ವರ್ಷನೂ ಬರ್ತೀನಿ, ಓಕೆನಾ? ನನಗೆ ನಿಮ್ಮ ಡಿಸಿಪ್ಲಿನ್, ಚಪ್ಪಲಿ ಎಲ್ಲ ಬಿಡೋದು ನಂಗೆ ತುಂಬಾ ಇಷ್ಟ ಆಯ್ತು. ಸ್ಕೂಲ್ಗೆ ಎಂಟ್ರಿ ಆಗಿದ್ದಾಗ ಚಪ್ಪಲಿ ನೋಡಿದ ತಕ್ಷಣ ಅನಿಸ್ತು, ಓ ವೆರಿ ಗುಡ್, ಡಿಸಿಪ್ಲಿನ್ ಬಂದಿದೆ. ಮತ್ತೆ ಪ್ಲೇಟ್ಸ್ ಇಟ್ಟಿದ್ದೀರಾ, ಕ್ಲೀನಾಗಿ ಇಟ್ಟಿದ್ದೀರಾ. ಅದು ಊಟ ಮಾಡೋದು ಕ್ಲೀನಾಗಿ ಡಿಸಿಪ್ಲಿನ್ ಆಗಿ ಮಾಡ್ಕೊ. ಲೈಫಲ್ಲಿ ಡಿಸಿಪ್ಲಿನ್ ಅಂದ್ರೆ ಏನು ಗೊತ್ತಾ ಮಕ್ಕಳ?
ಶಿಸ್ತು.
ಗೊತ್ತಲ್ಲ? ಶಿಸ್ತು.
ಶಿಸ್ತು.
ಸ್ಕೂಲ್ಗೆ ಹೋಗೋದಾಗ ಕಾಲು ತೊಳೆಯೋದು, ಕೈ ತೊಳೆಯೋದು, ಅದೊಂದು ಶಿಸ್ತೆ. ಊಟ ಮಾಡೋಕೆ ಕೂತ್ಕೊಂಡಾಗ ನಾವು ಊಟ ಪ್ಲೇಟಲ್ಲಿ ಏನಿದೆ ಎಲ್ಲ ಕ್ಲೀನಾಗಿ ನೋಡ್ಕೊಂಡು ಊಟ ಮಾಡೋದು, ಅದು ಒಂದು ಶಿಸ್ತು. ಓದಕ್ಕೆ ಕೂತ್ಕೋತೀವ, ಟಿವಿ ನೋಡ್ಕೊಂಡು ಓದೋದಲ್ಲ, ಓದೋ ಟೈಮಲ್ಲಿ ಓದೋದು, ಅದು ಒಂದು ಶಿಸ್ತು. ಬಟ್ಟೆ ಹಾಕೊಳ್ಳೋದು, ಪ್ರತಿಯೊಂದು ಶಿಸ್ತು. ಶಿಸ್ತಿದ್ರೆ ವಿದ್ಯಾಭ್ಯಾಸ ಹಾಗೆ ಬರುತ್ತೆ. ಓಕೆ, ನಮ್ಮ ಮಕ್ಕಳ ಮಲಗೋದು ಅಷ್ಟೇ, ನಮ್ಮ ಹತ್ರ ಅರ್ಧೋಗಿದೆಯೋ ಇಲ್ವೋ ಯಾವುದೇ ಇರಲಿ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಜೀವನ ಬದಲಾವಣೆ ಮಾಡೋದು ವಿದ್ಯೆ ಮಾತ್ರ. ಈ ದೇಶದ ಮಹಾನ್ ಜ್ಞಾನಿ, ಪ್ರಪಂಚದ ಜ್ಞಾನಿ ಅಂಬೇಡ್ಕರ್ ಅಪ್ಪಾಜಿಯವರು ಹೇಳಿದ್ದಾರೆ. ಓಕೆನಾ ಮಕ್ಕಳ? ಅಬ್ದುಲ್ ಕಲಾಂ ಸರ್ ಏನ್ ಹೇಳಿದ್ದಾರೆ? ಅಬ್ದುಲ್ ಕಲಾಂ ಸರ್ ಗೊತ್ತಾ? ಗೊತ್ತಾ? Very good. Abdul Kalam sir ಏನ್ ಹೇಳಿದ್ದಾರೆ? Education ruled by world. ವಿದ್ಯಾಭ್ಯಾಸ ನಿಮ್ಮನ್ನು ರೂಲ್ ಮಾಡೋದು ಯಾರು ಮುಟ್ಟೋದಿಲ್ಲ. ಯಾವುದೇ ಕಾರಣಕ್ಕೂ ವಿದ್ಯೆ ಮಿಸ್ ಮಾಡಬಾರ್ದು. ಕಲಿಯುವಾಗ ಕಲಿಬೇಕು. ಅರ್ಥ ಆಗ್ತಾ ಇದೆಯಾ? All the best.
ಇದಕ್ಕೆ ಕಾರಣರಾಗಿರೋರು ಚೌಡಪ್ಪಣ್ಣ ಅವರು. ಈಗೊಂದು 3 ವರ್ಷದ ಹಿಂದೆ ಈ ಥರ ಮಧುಕರ್ ಶೆಟ್ಟಿ ಸರ್ ಬಗ್ಗೆ ಹೇಳ್ಬಿಟ್ಟು ಈ ಥರ ಒಂದು ಸಂಘವನ್ನು ಮಾಡಬೇಕು ಅಂತ ಹೇಳಿದಾಗ ನನಗೆ ಆ್ಯಕ್ಚುಲಿ ಅವ್ರ ಬಗ್ಗೆ ಏನು ಗೊತ್ತಿರಲಿಲ್ಲ ಆ ಟೈಮಲ್ಲಿ. ಅವ್ರದ್ದು ಆಯಿತು ಸರ್ ಮಾಡೋಣ, ಏನೇನು ಕಾರ್ಯಕ್ರಮಗಳು ಹೇಳಿ ಎಲ್ಲದನ್ನೂ ಆಯಿತು. ಆಮೇಲೆ ಹೇಳಿದರು, ನಾವು ಇವ್ರ ಬಗ್ಗೆ ಯಾವುದೇ ಒಂದು ಪ್ಲೇಸಿಗೆ ಹೋದಾಗ ಅವ್ರದ್ದು ಪಾಸಿಟಿವ್ನೆಸ್ ಅಂದರೆ ಒಳ್ಳೆ ವಿಷಯಗಳು ಹೊರಗಡೆ ಬಂತು. ಆವಾಗ ನಮಗೆ ಖುಷಿ ಆಗ್ತಾ ಹೋಯ್ತು, ಇಂಥ ಒಬ್ಬ ಒಳ್ಳೆ ಆದರ್ಶ ವ್ಯಕ್ತಿನ ನಾವು ಅನುಸರಿಸ್ತಿದ್ದೀವಿ ಅಂತಂದರೆ ನಮಗೆ ತುಂಬಾ ಖುಷಿ ಆಯಿತು.
ಮಧುಕರ್ ಶೆಟ್ಟಿ ಯುವ ಬಳಗ ಈ ಒಂದು ಸಂಘದಿಂದ ನಿಮಗೆ ಚೆನ್ನಾಗಿ ಓದಬೇಕು, ಮಧುಕರ್ ಶೆಟ್ಟಿ ಥರನೇ IPS IGP ಆಗಬೇಕು, ಮತ್ತು ಎಷ್ಟೋ ಶೋಷಿತರು ಎಷ್ಟೋ ಬಡ ಕುಟುಂಬಕ್ಕೆ ಹೆಲ್ಪ್ ಆಗಬೇಕು, ನಿಮಗೂ ಕೂಡ ಓದುವಂಥ ಚೈತನ್ಯ ತುಂಬಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಧುಕರ್ ಶೆಟ್ಟಿ ಯುವ ಬಳಗ ನಿಮಗೆ ಒಂದು ಚಿಕ್ಕದಾಗಿ ಓದಲಿಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಡಲಿಕ್ಕೋಸ್ಕರ ಇವತ್ತು ನಿಮ್ಮ ಶಾಲೆಗೆ ಬಂದಿದ್ದಾರೆ. ಇವತ್ತು ಮಕ್ಕಳಲ್ಲಿ ಏನಿರಬೇಕು ವಿಶೇಷತೆ ಅಂತಂತಂದ್ರೆ, ನಾನು ಕೂಡ ಒಂದು ಬಡ ಕುಟುಂಬದಲ್ಲಿ ಬಂದಿದ್ದೀನಿ, ನಾನು ಕೂಡ ಮಧುಕರ್ ಶೆಟ್ಟಿ ತರಕ ಆಗಬೇಕು, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ತರ ಆಗಬೇಕು, ಜ್ಯೋತಿಬಾ ಫುಲೆ ತರಕ ಆಗಬೇಕು. ಇವರೆಲ್ಲರೂ ಕೂಡ ಶೋಷಿತ ಸಮುದಾಯದಲ್ಲಿ ಬಂದಿರೋಂಥವ್ರು, ಅವರು ಕೂಡ ಪಾಪದವರಿಗೆ ಹೆಲ್ಪ್ ಮಾಡಿರೋಂಥವ್ರು. ನೀವು ಕೂಡ ಮುಂದೆ ದೊಡ್ಡವರಾಗಿ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, IPS ಈ ಥರ ಆಗ್ಬಿಟ್ಟು ಇಂಥ ನಿಮ್ಮ ಥರದ ಬಡ ಮಕ್ಕಳು ಏನಿದ್ದಾರೆ ಅವ್ರಿಗೆಲ್ಲರೂ ಕೂಡ ಹೆಲ್ಪ್ ಮಾಡಬೇಕು. ನಿಮಗೆ ಎಷ್ಟು ಮಟ್ಟಿಗೆ ಇಲ್ಲಿ ಮಕ್ಕಳಿಗೆ ಗೊತ್ತಿದೆಯೋ ಗೊತ್ತಿಲ್ಲ. ಇವತ್ತು ಇವ್ರ ಹೆಸರಿನಲ್ಲಿ ನಿಮಗೆ ಏನಾದರೂ ಕೊಡ್ತಾ ಇದಾರೆ ಅಂತಂದ್ರೆ ಅವ್ರು ಮಾಡಿರೋಂಥ ಒಳ್ಳೆ ಕೆಲಸಗಳು.
ಕಾರ್ಯಕ್ರಮದಲ್ಲಿ ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷರಾದ ಗಿರೀಶ್, ಪ್ರಾಂಶುಪಾಲರಾದ ಹೇಮಾವತಿ, ಮಧುಕರ್ ಶೆಟ್ಟಿ ಯುವ ಬಳಗದ ಉಪಾಧ್ಯಕ್ಷರಾದ ಮೋಹನ್ ಕುಮಾರ್, ಸದಸ್ಯರಾದ ಗುಣ, ಪ್ರಶಾಂತ್, ಸಂದೇಶ್, ಪೂರ್ಣ, ಭಾಗ್ಯ, ಜಾವೇದ್, ರೂಮನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.